ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತ್ತು ಹುಕ್ಕೇರಿ ಮತಕ್ಷೇತ್ರದಲ್ಲಿ ನಾಳೆ ನಡೆಯುವ ಮತದಾನಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಹುಕ್ಕೇರಿ ಮತ್ತು ಯಮಕನಮರಡಿ ಸಹಾಯಕ ಚುನಾವಣೆ ಅಧಿಕಾರಿಗಳಾದ ರೇಖಾ ಡೊಳ್ಳಿನವರ್ ಮತ್ತು ಬಸವಣ್ಣಪ್ಪ ಕಲ್ಶೆಟ್ಟಿ ಹೇಳಿದರು. ಇಂದು ಹುಕ್ಕೇರಿ ನಗರದ ಎಸ್ಕೆ ಹೈಸ್ಕೂಲ್ ಮೈದಾನದಲ್ಲಿ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ವಿವಿಧ ಇಲಾಖೆಗಳ ಚುನಾವಣೆ ಅಧಿಕಾರಿಗಳು ಜಮಾವಣೆಗೊಂಡು ಮತದಾನದ ಸಾಮಗ್ರಿಗಳನ್ನು ಪಡೆದುಕೊಂಡು ನಿಗದಿಪಡಿಸಿದ ಪೋಲಿಂಗ್ ಬೂತ್ಗಳಿಗೆ ತೆರಳುವ ದೃಶ್ಯ ಸಾಮಾನ್ಯವಾಗಿತ್ತು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಹಾಯಕ ಚುನಾವಣೆ ಅಧಿಕಾರಿ ಶ್ರೀಮತಿ ರೇಖಾ ಡೊಳ್ಳಿನವರ್, ಈಗಾಗಲೇ ಹುಕ್ಕೇರಿ ತಾಲೂಕಿನಲ್ಲಿ ಚುನಾವಣೆಗೆ ನೇಮಿಸಿದ ಸಿಬ್ಬಂದಿಗಳು ಇವಿ ಮಷೀನುಗಳನ್ನು ಮತ್ತು ಸಾಮಗ್ರಿಗಳನ್ನು ಪಡೆದುಕೊಂಡು ನಿಗದಿಪಡಿಸಿದ ವಾಹನಗಳ ಮೂಲಕ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದಾರೆ. ಕೆಲ ಸಿಬ್ಬಂದಿಗಳ ವೈದ್ಯಕೀಯ ಸಮಸ್ಯೆಗಳಿಗೆ ಸ್ಪಂದಿಸಿ ಕರ್ತವ್ಯಗಳನ್ನು ಮಾರ್ಪಾಡು ಮಾಡಲಾಗುತ್ತಿದೆ ಎಂದರು.
ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂಗವಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದಲ್ಲಿ ಇವತ್ತು ಈ ದಿನ ಏನು ಆರನೇ ತಾರೀಕು, ಹಾಂ ಆರನೇ ತಾರೀಕು ಏನು ಮಸ್ಟ್ರಿಂಗ್ ಇಟ್ಕೊಂಡಿದ್ದೀವಿ. ಈ ಒಂದು ಮಸ್ಟ್ರಿಂಗ್ದಲ್ಲಿ P R O, A P R O, P O ಎಲ್ಲ ಸೇರಿ ಸಾವಿರದ ಅರವತ್ತು ಜನ ಇದ್ದಾರೆ. ಮತ್ತು ಒಂದು ಸಾವಿರ ಮಿನಿಮಮ್ ಒಂದು ಸಾವಿರ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಇದ್ದಾರೆ, ಮತ್ತು ಹೋಮ್ ಗಾರ್ಡ್ಸ್ ಇದ್ದಾರೆ. ಎಲ್ಲರಿಗೂ ನಾವು ಬೆಳಿಗ್ಗೆ ಏಳು ಗಂಟೆಗೆ ಟಿಫಿನ್ ವ್ಯವಸ್ಥೆ ಮಾಡಿದ್ವಿ, ಟಿಫಿನ್ನು ಟೀದು. ಮತ್ತು ಈಗ ಎಲ್ಲ ನಾವು ಮೆಟೀರಿಯಲ್ ಕೊಟ್ಟ ಮೇಲೆ ಮೆಟೀರಿಯಲನ್ನೆಲ್ಲ ಚೆಕ್ ಮಾಡ್ಕೊಂಡು ಆದಮೇಲೆ ಅವ್ರಿಗೆ ಊಟದ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಊಟ ಆದಮೇಲೆ ಬಂದು ಅವರು ತಮ್ಮ ಒಂದು ಇ ವಿ ಎಮ್ ಮಷಿನ್ಗಳನ್ನ ತೊಗೊಂಡು ಸೀದಾ ಬಸ್ ಹತ್ತಿ ಅವ್ರವ್ರಿಗೆ ಏನು ಪೋಲಿಂಗ್ ಸ್ಟೇಷನ್ ಅಲಾಟ್ ಮಾಡಿದ್ದೀವಿ ಅಲ್ಲಿ ಹೋಗ್ತಾರೆ. ಇದಿಷ್ಟು ಇವತ್ತಿಂದು. ನಾಳೆ ಏನೈತಿ, ಬೆಳಿಗ್ಗೆ ಐದುವರೆಗೆ ಮೊಕ್ಪಾಲ್ ಇದೆ. ಮೊಕ್ಪಾಲ್ ಆದಮೇಲೆ ಐದುವರೆಯಿಂದ ಆರು ಆರೂವರೆ ತನಕ ಆಗುತ್ತೆ ಮಾಕ್ಪಾಲ್. ಮಾಕ್ಪಾಲ್ ಆದಮೇಲೆ ಏಳು ಗಂಟೆಗೆ ಮತದಾನ ಸ್ಟಾರ್ಟ್ ಆಗುತ್ತೆ. ಏಳು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರುತ್ತೆ. ಸಾಯಂಕಾಲ ಆರು ಗಂಟೆಗೆ ಏನಾದರೂ ರಶ್ ಆತಪ್ಪ ಅಂತಂದ್ರೆ ಆವಾಗ ಟೋಕನ್ ಕೊಟ್ಟು ಎಲ್ಲ ವೋಟರ್ಸದ್ದು ಮತದಾನ ಮಾಡಿಸೋ ವ್ಯವಸ್ಥೆ ಮಾಡಿದ್ವಿ.
ಬೆಳಗಾವಿ ವಿಭಾಗಾಧಿಕಾರಿ ಮತ್ತು ಯಮಕನಮರಡಿ ಸಹಾಯಕ ಚುನಾವಣಾ ಅಧಿಕಾರಿ ಬಸವಣ್ಣಪ್ಪ ಕಲಶೆಟ್ಟಿ ಚುನಾವಣಾ ಸಿಬ್ಬಂದಿಗಳಿಗೆ ಮತದಾನ ಕಾಲಕ್ಕೆ ಮಾಡಬೇಕಾದ ಮುಖ್ಯ ಅಂಶಗಳ ಬಗ್ಗೆ ಮಾಹಿತಿ ನೀಡಿದರು.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಭೂ ದಾಖಲೆ ಅಧಿಕಾರಿ ಶಶಿಕಾಂತ್ ಹೆಗಡೆ, ಬಿಇಒ ಪ್ರಭಾವತಿ ಪಾಟೀಲ್, ಸವಿತಾ ಹಲಕಿ, ಪ್ರಭಾಕರ್ ಕಾಮತ್, ಎಸ್ಆರ್ ಘಸ್ತಿ ಉಪಸ್ಥಿತರಿದ್ದರು. ಪ್ರತಿ ಪೋಲಿಂಗ್ ಬೂತ್ಗಳಿಗೆ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಇವಿ ಮಷಿನ್ ಕಳುಹಿಸಲಾಯಿತು.
ಅನ್ನ ಸರಿಯಾಗಿ ಮಾಡತಕ್ಕದ್ದು ಬಹಳ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಇದೆ. ಮಾಕ್ ಪೋಲ್ ಯಾವುದೇ ಕಾರಣಕ್ಕೂ ಯಾವುದೇ ತರ ಲೋಪದೋಷ ಆಗಬಾರ್ದು. ಐದೂವರೆಯಿಂದ ಬೆಳಗ್ಗೆ ಏಳು ಗಂಟೆ ತನಕ ಮಾಕ್ ಪೋಲ್ ಸಮಯ ಇರುತ್ತೆ. ನೀವು ಮಾಕ್ ಪೋಲ್ ಪ್ರತಿ ನಿಮಗೆಲ್ಲ ಗೊತ್ತಿದೆ, ಐವತ್ತು ಓಟ್ ಹಾಕ್ತೀರಿ. ಐವತ್ತಂದ್ರೆ ಐವತ್ತು ಮೇಲ್ಪಟ್ಟು ಓಟ್ ಹಾಕ್ಬೋದು. ಮೂರು ರೌಂಡಲ್ಲಿ ನೋಟಾ ಸೇರಿ ನೀವು ಮೂರು ರೌಂಡು ಓಟ್ ಹಾಕಿ ಐವತ್ತೇಳು ಓಟ್ ಹಾಕ್ತವೆ. ಐವತ್ತೇಳು ಓಟ್ ಹಾಕಿ ಅದನ್ನ ಕೌಂಟ್ ಮಾಡೋ ಅವಶ್ಯಕತೆ ಇರುತ್ತೆ. ಪ್ರಮುಖವಾಗಿ ಅದರ ನಂತರ ಆ ಮಾಕ್ ಪೋಲ್ ಸ್ಲಿಪ್ಸ್ ಅನ್ನು ತೆಗೆಯೋದು ಮರಿಬೇಡಿ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.